ಜೇನುತುಪ್ಪ ಬಿಡೋದು ಎಷ್ಟು ಅಂತ ಗೊತ್ತು, ಅದರ ರುಚಿ ಗೊತ್ತು.
ಹ್ಮ್
ಪದ್ಮಶ್ರೀ ರುಚಿ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದರ ರುಚಿ ಪದ್ಮಶ್ರೀ ಅಂದ್ರೆ ಏನಂತ ನಂಗೆ ಗೊತ್ತಿಲ್ಲ, ಅದರ ರುಚಿ ನಂಗೆ ಗೊತ್ತಿಲ್ಲ.
ಹ್ಮ್
ಅದನ್ನು ನೀವೇ ಹೇಳಬೇಕು, ಅದರ ರುಚಿ ಹೆಂಗೆ ಅಂತ, ಪದ್ಮಶ್ರೀ ರುಚಿ. ಆ ಮಟ್ಟಕ್ಕೆ ನಾನು ಬೆಳೆದಿದ್ದೀನ.
ಹ್ಮ್ ಹ್ಮ್
ಅಯ್ಯೋ,
ಹ್ಮ್
ರೈತರ ಹೊಲದಲ್ಲಿ ಅಣ್ಣ ಸೊಪ್ಪು ಕುಯ್ಕೊಂಡು ಬಂದು ಬೇಯಿಸ್ಕೊಂಡು ತಿಂದು ಬದುಕಮ್ಮ.
ಹ್ಮ್
ಪದ್ಮಶ್ರೀ ಅಂದ್ರೆ ನಂಗೆ ಗೊತ್ತಿಲ್ಲ,
<laughs>
ಪದ್ಮಶ್ರೀ ಅಂದ್ರೆ ನಂಗೆ ಗೊತ್ತಿಲ್ಲ. ಸರಿ ಆಗ್ಬಿಟ್ರ ಅವರು ಒಂದು ಮೂವತ್ತೈದು ಸಲಹೆಗಳು ಕೊಟ್ಟಾರ.
ಹ್ಮ್ ಹ್ಮ್
ಆದಿವಾಸಿಗಳಿಗೆ ಅನುಕೂಲ ಆಯ್ತು, ಎಲ್ರಿಗೂ ಭೂಮಿ ಕೊಡಬೇಕು, ಅವ್ರ ಹಕ್ಕು ಸ್ಥಾಪನೆ ಮಾಡಬೇಕು, ಅವ್ರು ಸ್ವತಂತ್ರವಾಗಿ ಕಾಡಿನಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಜೀವನ ಮಾಡಬೇಕು ಅಂತ ಅದ.
ಹ್ಮ್ ಹ್ಮ್ ಹ್ಮ್
ಕಾಡಿನಲ್ಲಿ ಒಳಗೆ ಇದ್ದವ್ರಿಗ ಅಲ್ಲೇ ಅವರ ಹಕ್ಕುಗಳನ್ನ ಎಲ್ಲನೂ ಸ್ಥಾಪನೆ ಮಾಡಬೇಕು.
ಹ್ಮ್ ಹ್ಮ್
ಹೊರಗಡೆ ಬಂದ್ಬಿಟ್ಟವ್ರು ಇನ್ನು ಒಳಗಡೆ ಹೋಗೋಕೆ ಕಷ್ಟ.
ಹ್ಮ್
ನಾ ತಿಳ್ಕೊಂಡಿದ್ದು ಬರೀ ಕೋಟೆ ತಾಲೂಕಿನಲ್ಲಿ ಆದಿವಾಸಿಗಳ ಸಮಸ್ಯೆ ಅಂತ ತಿಳ್ಕೊಂಡಿದ್ದೆ ನಾನು.
ಹ್ಮ್ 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 ಹ್ಮ್
ಆಮ್ಯಾಕ ನೋಡಿದ್ರ ಆ ಇಡೀ ಭಾರತದ ಎಲ್ಲ ಜಗತ್ತಿನ ಉದ್ದಕ್ಕೂ ಆದಿವಾಸಿಗಳ ಸಮಸ್ಯೆ ಒಂದೇ ನಂಗಾಯ್ತು.
ಹ್ಮ್ ಹ್ಮ್
ಹಾಗೆ ಸರ್, ನನ್ನ ಹೋರಾಟ ಈ ಬಡತನದ ನೋವುಗಳನ್ನೆಲ್ಲ ನನ್ನ ತಾಯಿ ಊರೂರ್ಗ ಹಳ್ಳಳ್ಳಿಗ ಆಡಿಗಳು ಕರ್ಕೊಯ್ತಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ನೋಡ್ತಿದ್ವಿ, ಹಾಕಣಕ್ಕೆ ಬಟ್ಟೆ ಇಲ್ಲ, ಹೊದ್ಕಣಕ್ಕೆ ಹಾಸಿಗೆ ಹೊದ್ಕಣಕ್ಕಿಲ್ಲ.
ಹ್ಮ್
ನೋಡಿ
ಹ್ಮ್
ಬೆಂಕಿ ಹಾಕೊಂಡು ಮನಿಕತ್ತಿದ್ವು ಕಾಡಿನಲ್ಲಿ.
ಹ್ಮ್ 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 ಓಕೆ.
ಇವೆಲ್ಲ ನೋಡಿ ಆಗಲೇ ಸಹ ಮುಜಫರ್ ಅಸಾದಿ ಅವ್ರದ್ದು ಹೈಕೋರ್ಟಲ್ಲಿ ನಾನು ಕಾಡಿನಿಂದ ಏಕಾಏಕಿಯಾಗಿ ಹೊರಗೆ ತೆಗೆದ್ಮೇಲೆ ಅವ್ರಿಗೆ ಸರ್ಕಾರ ಕಣ್ ತೆರೆದು ಏನಾದ್ರು ಮಾಡಬೇಕಾಯ್ತು ಬದುಕಿಗ.
ಹ್ಮ್ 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 ಹ್ಮ್
ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆಗ ಹೈಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಆಗದೆ ಅವತ್ತು ಲಾಯರ್ ಫೀಸು, ನನ್ನ ಹೋರಾಟಕ್ಕೆಲ್ಲ ದುಡ್ಡು ಯಾರೂ ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಹೆಂಡ್ತಿ ಕಿವಿ ವಾಲೆ ಗಿರ್ವಿ ಇಟ್ಟು ಆ ದುಡ್ಡಿನಲ್ಲಿ ನಾನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೂಲಿ ಜೀತ ಓದ್ತಿದ್ದು ನಾಲ್ಕನೇ ಕ್ಲಾಸು.
ಹ್ಮ್ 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 ಹ್ಮ್
ಆಮೇಲೆ ನನ್ನ ತಾಯಿ ಊಟಕ್ಕೆ ಯಾರೂ ತಂದು ದುಡಿಮೆ ಇಲ್ದೇ ಜಮೀನ್ದಾರರ ಜಮೀನಲ್ಲಿ ಹುಲ್ ಕಿತ್ಕೊಬಂದು ಕೋಟೆಗೆ ಮಾರ್ಬಿಟ್ಟು ಆ ಬಂದ ದುಡ್ಡಿನಲ್ಲಿ ನಮಗೆಲ್ಲ ಊಟ ಆಗ್ತಿದ್ದು.
ಹ್ಮ್.